Hi hello friends, Shreyas recipe YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾ ಮಾಡುವ ರೆಸಿಪಿ ಶೇಂಗಾ ಚಿಕ್ಕಿ. ಶೇಂಗಾ ಚಿಕ್ಕಿ ಮಾಡಲು ಶೇಂಗಾ ಹುರಿದುಕೊಂಡಿನಿ, ಅದು ಸೊಟ್ಟಿ ಎಲ್ಲ ಬಿಡ್ಸೀನಿ. ಈಗ ಒಂದು ಸ್ವಲ್ಪ ಕೆರ್ಕೊಂಬಂದು ಆಮ್ಯಾಗ ತೋರಿಸ್ತೀನಿ. ಇವಾಗ ಚಿಕ್ಕಿ ಮಾಡಾಕ ಪಾಕ್ ಮಾಡ್ಕೊಳತ್ತೀನಿ. ಒಂದು ಸ್ವಲ್ಪ ಪಾಕ್ ಬಂದ್ಮ್ಯಾಗ ಮತ್ತೆ ತೋರಿಸ್ತೀನಿ ನಿಮಗೆ. ಹಲೋ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆನ್ ಬರಬೇಕಿದು. ಬಂದಮೇಲೆ ಅಲ್ಲಿ ಒಂದು ಸ್ವಲ್ಪ ತಾಟ್ನ್ಯಾಗ ಅಂದ್ರೆ ಗೊಳೆ ಆಗ್ತೈತಿ, ಸ್ವಲ್ಪ ಮಾಡಾಕತ್ತೀನಿ. ತಾಟ್ನ್ಯಾಗ ಅಂದ್ರೆ ಗೊಳೆ ಆಗ್ತೈತಿ ಅಂತೇಳಿ ಒಂದು ಸ್ವಲ್ಪ ಅಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗ ಎಣ್ಣೆ ಹಚ್ಚೀನಿ, ಅದ್ರ ಮ್ಯಾಗ ಹಾಕ್ತೀನಿ. ಹಾಕಿ ಒಂದು ಸ್ವಲ್ಪ ಲಾಟಿಸಿದ ಮ್ಯಾಗ ಆಮ್ಯಾಗ ನಿಮಗೆ ತೋ ಹಲೋ ಫ್ರೆಂಡ್ಸ್, ಶೇಂಗಾ ಚಿಕ್ಕಿ ರೆಡಿ. ಈಗ ಮಾಡಿ ನೋಡಿ, ತಿಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.